Chit Chat Adda ಕ್ಕೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ನೇಚರ್, ಈ ಪರಿಸರದ ಜೊತೆಗೆ ಮತ್ತೊಮ್ಮೆ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಹಬ್ಬದ ವಾತಾವರಣ ಇವಾಗ ಅಲ್ಲಿ ಹೇಗಿದೆ ಅನ್ನೋದನ್ನು. ಬನ್ನಿ, ಅದರ ವಿಶೇಷವಾದ ಸಂಚಿಕೆಯನ್ನು ಈ ರೀತಿ ನೋಡ್ತಾ ಬರೋಣ. Welcome.
ವೀಕ್ಷಕರೇ ನಮಸ್ಕಾರ, ಎಲ್ರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ ಇವತ್ತಿನ ನನ್ನ ಈ ಲಾಗ್ ನಾನು ನನ್ನ ಫ್ಯಾಮಿಲಿ ಜೊತೆ ಗಣೇಶ ಟೆಂಪಲ್ಗೆ ಹೋಗ್ತಾ ಇರುವಂಥದ್ದು. ಆಲ್ರೆಡಿ ವಿಶೇಷವಾದ ವಿಡಿಯೋಗಳನ್ನು ನಾನು ಮಾಡ್ತಾನೆ ಇರ್ತೇನೆ ಆ ದೇವಸ್ಥಾನದ ಬಗ್ಗೆ. ಇವತ್ತು ಮತ್ತೆ ನಾನು ಹೊರಟಿರುವಂಥದ್ದು ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಅದು ಗೊತ್ತಿದೆ ನಿಮಗೆ, ಕೊಕ್ಕಡದಲ್ಲಿದೆ ಅಂತೇಳಿ. ಆ್ಯಕ್ಚುಲಿ ಇವತ್ತು ನನ್ನ ಜೊತೆ ನನ್ನ ಅಮ್ಮ, ನನ್ನ ಅಜ್ಜಿ ಜೊತೆಗೆ ನಾವೊಂದು ಗಣೇಶ ದೇವಸ್ಥಾನದ ವಿಸಿಟ್ ಆಗಿರುವಂತಹ ಈ ಫ್ಯಾಮಿಲಿ ಲಾಗ್ಗೆ ನಿಮ್ಗೆಲ್ರಿಗೂ ಆದರದ ಸ್ವಾಗತವನ್ನು ಬಯಸ್ತೇನೆ. ಆ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗುವಂತ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಆಕ್ಚುಲಿ ನಂದು ಆಲ್ರೆಡಿ ಎಲ್ಲವೂ ನೇಚರ್ ಥಿಂಕಿಂಗ್ ಇರುತ್ತೆ. ನೇಚರ್ಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನೇ ನಾನು ಮಾಡೋದಕ್ಕೆ ಇಷ್ಟಪಡ್ತೇನೆ. ಆಕ್ಚುಲಿ ಫನ್ ಅದು ಇದು ಇದ್ರೂ ನನಗೆ ನೇಚರ್ ಅಂದ್ರೆ ತುಂಬಾನೇ ಇಷ್ಟ, ನಿಮ್ಗೆಲ್ಲ ಗೊತ್ತು. ಆ ನಂಬಿಕೆ ಒಂದೆಡೆ ಆದ್ರೆ ಇನ್ನೊಂದ್ ಕಡೆ ಏನಪ್ಪಾ ಅಂತ ಹೇಳಿದ್ರೆ, ಆಕ್ಚುಲಿ ನಾವು ಈ ಕಡೆ ಬಂದಾಗ ನಮ್ಮ ಸುಳ್ಯದಿಂದ ಕಡಬ ಕಡೆಗೆ ಬಂದಾಗ, ಅಂದ್ರೆ ಬೆಳ್ಳಾರೆ ನನ್ನ ಮನೆ ಹತ್ರದಿಂದ ನಾನು ಬಂದ್ರೆ ನನಗೆ ಪೂರ್ತಿಯಾಗಿ ನೋಡ್ಲಿಕ್ಕೆ ಸಿಕ್ಕುವಂಥದ್ದು ಏನು ಅಂತ ಹೇಳಿದ್ರೆ ದಟ್ಟ ಕಾಡಿನ ಮಧ್ಯೆ ನೇಚರ್ ಇರುವಂತ ಪ್ಲೇಸಸ್ಗಳು. ಹಾಗಾಗಿ ನಾನು ಈ ಕಡೆಗೆ ಜಾಸ್ತಿ ಬರುವಂಥದ್ದು. ಅಂಡ್ ನಂಬಿಕೆ ಪ್ರಕಾರ ಗಣೇಶನನ್ನ ನಾವು ನಮ್ಮ ಧರ್ಮದ ಮೂಲಕ ಅಥವಾ ನಂಬಿಕೆಗಳ ಮೂಲಕ ಹೇಳೋದಾದ್ರೆ ಯಾವುದೇ ವಿಘ್ನಗಳು ಬರದಂತೆ ಗಣ ಅಧ್ಯಕ್ಷನಾಗಿರುವಂತಹ ಗಣೇಶನ ಸನ್ನಿಧಿಗೆ ಹೋಗುವಂಥದ್ದು ನಮ್ಮೆಲ್ಲರ ಒಂದು ನಂಬಿಕೆ ಮತ್ತೆ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ ಒಂದು ಕಟ್ಪಾಡು. ಸೊ ಹಾಗಾಗಿ ಈ ವರ್ಷದ ಗಣೇಶೋತ್ಸವದಲ್ಲಿ ನಿಮ್ಗೆಲ್ಲ ನೀವು ಅಂದ್ಕೊಂಡಂತಹ ಕಾರ್ಯ ಆಗ್ಲಿ, ನಿಮ್ಮ ಎಲ್ಲ ಕನಸುಗಳು ನನ್ಸಾಗ್ಲಿ ಅಂತ ಹೇಳ್ತಾ ನನ್ನ ಲಾಗಿ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಕಡಬದ ಹತ್ರ ಇದ್ದೇವೆ. ಸೊ ಕಡಬದ ರೋಡ್ ನೋಡಿದ್ರೆ ಬಹಳ ಬಹಳ ಕಷ್ಟ ಇದೆ. ಗಾಡಿ ಫುಲ್ ಗಂಡ ಗುಂಡಿ ಆಗಿದೆ. ಸೊ ಆಕ್ಚುಲಿ ಎಷ್ಟು ಗುಂಡಿ ಇದೆ ಅಂತ ಹೇಳಿದ್ರೆ ಅಬಾ ಬಾ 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 ಬಾ, ಬಹಳ ಹಾಳಾಗಿದೆ ರೋಡ್ಗಳು, ಯಾಕೆ ಅಂತ ಗೊತ್ತಿಲ್ಲ. ಎಸ್, ಇವತ್ತೀಗ ನನ್ನ ಅಮ್ಮ ನನ್ನ ಜೊತೆ ಇದ್ದಾರೆ. ಯಾವತ್ತು ಈ ಸೀಟಲ್ಲಿ ನನ್ನ ಫ್ರೆಂಡ್ಸು ಎಲ್ಲರೂ ಇರ್ತಾರೆ, ಬಟ್ ನಮ್ಮ ಅಮ್ಮ ತುಂಬಾನೇ ಕಡಿಮೆ ಕಾಣಿಸ್ಕೊಳ್ಳುವಂಥದ್ದು ನನ್ನ ಲಾಗಲ್ಲಿ. ಸೊ ಇವತ್ತು ನಾನು ತೋರಿಸ್ತಾ ಇದ್ದೇನೆ, ಇವರೇ ನಮ್ಮ ಅಮ್ಮ. ಅಂದ್ರೆ ತುಂಬಾ ಜನ ಗೊತ್ತಿದೆ, ಆದ್ರೂ ಇನ್ನೊಂದ್ಸಲ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ಆಕ್ಚುಲಿ ಇವತ್ತು ನನ್ನ ಜೊತೆ ಅವರು ಹೊರಟಿರುವಂಥದ್ದು ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಅಂತ ಗೊತ್ತಿದೆ. ಆಕ್ಚುಲಿ ನಮ್ಮ ಭಾಷೆ, ನಮ್ಮ ಮನೆಯ ಭಾಷೆ ನಾವು ಮಾತಾಡುವಂಥದ್ದು ಅರೆ ಕನ್ನಡ ಅಂತ. ಆಕ್ಚುಲಿ ಅಮ್ಮನ ಭಾಷೆ ತುಳು ಆ್ಯಂಡ್ ಕನ್ನಡ, ಅರೆ ಕನ್ನಡ ಕೂಡ ಮಾತಾಡ್ತಾರೆ. ಆಕ್ಚುಲಿ ನಮ್ಮ ಮನೆ ಭಾಷೆ ಅರೆ ಕನ್ನಡ. ಸೊ ನಾನೀಗ ಅದರಲ್ಲೇ ಮಾತಾಡ್ಸೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಅವರವರ ಭಾಷೆ ಅವರವರ ಆಚರಣೆಗಳಿಗೆ ನಾವು ವ್ಯಾಲ್ಯೂ ಕೊಡಬೇಕು. ಸೊ ಹಾಗಾಗಿ ಆಕ್ಚುಲಿ ನಾವು ಮಾತಾಡೋ ಭಾಷೆಯಲ್ಲೇ ನಾನು ಮಾತಾಡ್ತೀನಿ, ನಿಮಗೂ ಅದು ಕೇಳ್ದಂಗೆ ಆಗುತ್ತೆ. ಎಸ್ ಅಮ್ಮ, ಹೆಂಗ ಅನ್ಸ್ದೆ ಇವತ್ತಿನ ಈ ಒಂದು ಜರ್ನಿ?
ಜರ್ನಿ ಖುಷಿ. ಯಾಕೆಂತ ಹೇಳಿದ್ರೆ ಚೌತಿ ದಿನ ಒಂದು ದೇವಸ್ಥಾನಕ್ಕೆ, ಅದು ಗಣೇಶನ ದೇವಸ್ಥಾನಕ್ಕೆ ಹೋಗುದು ಅಂತ ಖುಷಿ.
ದೇವಸ್ಥಾನಕ್ಕೆ ಹೋಗುವಂಥದ್ದು ಅವರಿಗೆ ಒಂದು ಖುಷಿ. ಹೌದು, ಹೆಂಗಿತ್ತು ನಿಮ್ಮ ಕಾಲಲ್ಲಿ ಚೌತಿ?
ಚೌತಿ ನಮ್ಮ ಇದರಲ್ಲಿ ಸಹ ಹಾಗೆ ಎಲ್ಲ ಫಂಕ್ಷನ್ ಅದು ಇದು ಆಟೋಟ ಸ್ಪರ್ಧೆಗಳು ಅದು ಇದೆಲ್ಲ ಒಂದು ಎಲ್ಲಿಯಾರು ಫಂಕ್ಷನ್ ಇದ್ದರೆ ಹೋಗುದು, ಅದೊಂದು ಮಕ್ಕಳ ಇದರಲ್ಲಿ ಒಂದು ಭಾರಿ ಖುಷಿ.
ಹೌದಲ್ಲ? ಸೊ ಆಕ್ಚುಲಿ ಅದೊಂದು ಹೌದು. ಯಾಕೆಂತ ಹೇಳಿದ್ರೆ ಈ ಏನು ಅಂತ ಹೇಳ್ತೇವೆ, ನಮ್ಮ ಬಾಲ್ಯದ ಜೀವನಗಳೇ ಒಂಥರ ಚಂದ. ಸೊ ಆಕ್ಚುಲಿ ದೊಡ್ಡವರಾಗ್ತಾ ಆಗ್ತಾ ನಮಗೆ ಆ ಆಚರಣೆಗಳೆಲ್ಲ ದೂರ ಆಗುತ್ತೆ. ಆದ್ರೂ ನಾವು ಏನು ಭಾಗವಹಿಸಬಾರ್ದು ಅಂತಲ್ಲ, ಕೆಲವೊಂದು ಕಟ್ಟುಪಾಡುಗಳಿಂದ, ಕೆಲವೊಂದು ಒತ್ತಡ ಕೆಲಸಗಳಿಂದಾಗಿ ನಮ್ಗೆ ಅದಕ್ಕೆ ಹೋಗಕ್ಕಾಗಲ್ಲ. ಆಕ್ಚುಲಿ ನಾವು ಅದನ್ನೆಲ್ಲ ಫನ್ನನ್ನ ಅನುಭವಿಸ್ಬೇಕು. ಸೊ ಹಾಗಾಗಿ ಇವತ್ತು ನನ್ನ ಜೊತೆ ಅವರು ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಸಹ ನನ್ನ ಈ ಲಾಗಿಗೆ ನಾನು welcome ಮಾಡ್ತಾ ಇದ್ದೇನೆ. ನಾನು ನಮ್ಮ ಅಜ್ಜಿಯನ್ನ ಇವತ್ತೀಗ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇವರು ನನ್ನ ಅಮ್ಮನ ಅಮ್ಮ. ಸೊ ಇವರು ಬಾಲ್ಯದಲ್ಲಂತೂ ಗಣೇಶೋತ್ಸವ ಅಂತ ಹೇಳಿದ್ರೆ ಇನ್ನೂ ಚೆನ್ನಾಗಿ ಇರ್ತಾ ಇತ್ತು ಅನ್ಕೋತೇನೆ. ಮತ್ತೆ ಏನಂತ ಹೇಳಿದ್ರೆ ಆಕ್ಚುಲಿ ಅವರು ಕೂಡ ಇವತ್ತು ನಮ್ಮ ಜರ್ನಿಯಲ್ಲಿ ಇದ್ದಾರೆ. ಆಕ್ಚುಲಿ ಅವ್ರದ್ದು ಭಾಷೆ ತುಳು ಭಾಷೆ. ಸೊ ಅವ್ರ ಹತ್ರ ಕೇಳೋಣ, ಎಂಚ ಆಪುಂಡವ್ವ ಈ ಒಂಜಿ ಜರ್ನಿ ಪಂಡ ಇನಿ ಗಣೇಶನ ದೇವಸ್ಥಾನಕ್ಕೆ ಪೋಂತುಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ನಮ್ಮ ಯಾನಿತ್ತೆ ಫಸ್ಟ್ ಟೈಮ್ ಇರೇನು ಎನ್ನ ಲಾಗ್ಡ್ ಕರೆಕ್ಟ್ ತೋಜ್ಪಾವಂತುಲ್ಲೆ. ಸೊ ಎಂಚ ಒಂದುಂಡು ಇರೆಗ್ ಪೋಪ್ನ ಈ ಒಂಜಿ ಸಾದಿಡ್?
ಈ ಪೋಪುನ ಸಾದಿಡ್ ಬಾರಿ ಖುಷಿ ಆಪುಂಡು.
ಆಕ್ಚುಲಿ ಓಕೆ.
ಗಣಪತಿ ದೇವಸ್ಥಾನಗ್ ಪೋಪುನದಂತ.
ಹಾ, ಬೊಕ ದಾದ ಪನ್ಪರ್ ನಮ್ಮ ವೀಕ್ಷಕರಿಗೆ, ದಾದ ಆವಡು ಅಕ್ಲಿಗೆ, ದಾದ ಗಣೇಶ ದಾದ ಮಾಲ್ತ್ ಕೊರಡು, ದಾದ ಹಾರೈಸಡು ಅಂದ್?
ಗಣೇಶನಂಕ ಮಾತೆರೆಗ್ಲ ಒಂಜಿ ಎಡ್ಡೆ ಒಂದು ದೆಕ್ಕ್ ಕೊರೊಡು ಎನ್ನ ಆರೈಸೊಂದುಲ್ಲೆ.
Okay, nice. ನಮ್ಮ ಅಜ್ಜಿ ಕೂಡ ಹೇಳ್ತಾ ಇದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಹಾಂ.
ಸೊ ಅವ್ರಿಗೂ ಕೂಡ ನನ್ನ ಲಾಗ್ಗೆ ನಾನು welcome ಮಾಡ್ತಾ ಇದ್ದೇನೆ. Let's see our journey ಹೇಗಿದೆ, ಏನಾಗುತ್ತೆ ಅಂತೇಳಿ. ಧರ್ಮಸ್ಥಳ ಸೌತಡ್ಕಕ್ಕೆ ಹೋಗುವಂತ ರೂಟಲ್ಲಿ ನೋಡ್ಲಿಕ್ಕೆ ತುಂಬಾ ಖುಷಿ ಕೊಡುವಂಥದ್ದು, ಬಹಳ ಚೆನ್ನಾಗಿರುವಂತ ನೇಚರ್ ಇರುವಂತ ಪ್ಲೇಸು. ಸೊ ಮುಂದೆ ಎಲ್ಲ ಇವಾಗ ಅಂಗಡಿಗಳಿದ್ವು, ಇವಾಗ ಇಲ್ಲ ಅವೆಲ್ಲ. ಯಾಕಂದ್ರೆ ಫಾರೆಸ್ಟ್ ಆಫೀಸರ್ಗಳವ್ರನ್ನೆಲ್ಲ ಹೋಗಿ, ಯಾಕಂತ ಹೇಳಿದ್ರೆ ಇಲ್ಲಿ ಆನೆಗಳಿದೆ ಅಂತ ಹೇಳೋ ಕಾರಣಕ್ಕೆ ತೆರೆಸಿದ್ದಾರೆ. ಬಟ್ ಇವಾಗ ನೀವು ನೋಡ್ಬೋದು, ಹೌದು ಇದು ರಿಸರ್ವ್ ಫಾರೆಸ್ಟ್ಗೆ ಬರುತ್ತೆ. ಸೊ ವೈಲ್ಡ್ ಫಾರೆಸ್ಟ್ ಕೂಡ. ಸೊ ಹಾಗಾಗಿ ನೀವೀಗ ನೋಡ್ತಿರುವಂತಹ ಒಂದು ಪ್ಲೇಸ್ ಏನಿದೆ ತುಂಬಾ ನೇಚರ್ಗೆ ಸಂಬಂಧಪಟ್ಟಂತ ಒಂದು ಪ್ಲೇಸ್ ಅದು. ಸೊ ಹಾಗಾಗಿ ಮಳೆಗೆ ಈ ತರ ಒಂದು ಪ್ರಯಾಣ ಮಾಡ್ತಾ ಅಥವಾ ಯಾವತ್ತು ನೀವು ಬಂದಾಗ ಬೇಸಿಗೆಗಾಲದಲ್ಲಿ ಅಷ್ಟೇ ತುಂಬಾ ತಂಪಿರುವಂತ ಪ್ಲೇಸ್ ಇದು. ಸೊ ಹಾಗಾಗಿ ಇಲ್ಲಿ ಒಂಥರ ಮಜಾ ಇರುತ್ತೆ.
ವೀಕ್ಷಕರೇ, ಇವತ್ತು ಏನಂದ್ರೆ ಹಿಂದೆ ನಡ್ಕೊಂಡು ಬಂದಂತ ಕ್ರಮಗಳಂತೆ. ಸೊ ಆಕ್ಚುಲಿ ನನ್ನ ಅಮ್ಮ ಹೇಳಿದಿದನ್ನ, ಇವತ್ತಿನ ಬೆಳಿಗ್ಗೆ ದಿವಸ ಮೆಂತೆಯ ಒಂದು ಮಣ್ಣಿ ಅಂತ ಮಾಡ್ತಾರೆ. ಸೊ ಆಕ್ಚುಲಿ ಅದನ್ನ ತಿನ್ನುವಂಥದ್ದು, 7 ಬಗೆಯ ಅಡುಗೆಗಳನ್ನು ಮಾಡುವಂಥದ್ದು, ಅಂಡ್ ಹಸಿರು ತೆನೆಯನ್ನ ಮನೆಗಳಿಗೆ ಕಟ್ಟುವಂಥದ್ದು, ಅಥವಾ ಧರ್ಮ ಮೂಲಕ ಅಥವಾ ಧಾರ್ಮಿಕ ನಂಬಿಕೆಯ ಮೂಲಕ ದೇವಸ್ಥಾನಗಳಲ್ಲಿ ಅದನ್ನ ಪಡ್ಕೊಳ್ಳುವಂಥದ್ದು, ಕೊರಳಂತಾರೆ. ಸೊ ಆ ಪಚ್ಚೆ ಕೊರಳುಗಳನ್ನ ಪಡ್ಕೊಳ್ಳುವಂಥದ್ದು. ಅಂಡ್ ಇವತ್ತು ಬೆಳೆದು ಅಂದ್ರೆ ಇವತ್ತು ಈಗ ಈ ಮೊದಲ ಬೆಳೆಯನ್ನ ತೆಗೆಯುವಂತ ಸಮಯ ಅಂತ ಹೇಳ್ತಾರೆ. ಸೊ ಕತೆಗಳ ಮೂಲಕ ನಿಮ್ಗೆ ಗೊತ್ತಿದೆ, ಗಣೇಶನನ್ನ ಗಣಾಧ್ಯಕ್ಷ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ರೆ ಆತ ಒಂದು ಗಣದ ಅಧ್ಯಕ್ಷ, ಸೊ ಒಂದು ಗುಂಪಿನ ಅಧ್ಯಕ್ಷ ಆಗಿರ್ತಾನೆ. ಸೊ ಅವನಿಗೆ ಸಮರ್ಪಣೆಯನ್ನ ಮಾಡುವಂಥದ್ದು.
ಸೊ ಈ ಮೂಲಕ ಇವತ್ತಿನ ದಿನ ಜನರು ಸೇರುವಂಥದ್ದು, ಹೊಸ ಅಕ್ಕಿಯಿಂದ ಹೊಸ ಊಟವನ್ನ ಮಾಡುವಂಥದ್ದು. ಆ್ಯಂಡ್ ಇವತ್ತು ಒಂದಷ್ಟು ಆಟಗಳು, ಒಂದಷ್ಟು ಮನೆಯ ಜೊತೆಗೆ ಒಗ್ಗೂಡುವಿಕೆಗಳು, ಗುಂಪಿನ ಜೊತೆಗೆ ಇರುವಂಥದ್ದು. ಸೊ ಇದೊಂದು ಈ ಕ್ರಮಗಳಲ್ಲಿ ಕೂಡ ನಮಗೆ ಈ ಹಬ್ಬಗಳನ್ನು ಆಚರಿಸುವ ಮೂಲಕ ಎಲ್ಲರೂ ಒಟ್ಟಾಗಿ ಒಂದೇ ಮನಸ್ಥಿತಿಯಿಂದ ಇರುವಂಥದ್ದು ಸೊ ವಿಶೇಷ ಆಗಿರುತ್ತೆ. ಸೊ ಹಾಗಾಗಿ ಗಣೇಶೋತ್ಸವ ಒಂದು ಈ ರೀತಿಯ ಅರ್ಥಪೂರ್ಣವಾದ ವ್ಯವಸ್ಥೆಯಲ್ಲಿ ಗಣೇಶೋತ್ಸವವನ್ನು ಬಂದಿದೆ ಅಂತ ನಾನು ಅನ್ಕೋತೇನೆ. ನಂಬಿಕೆ ಅಂದ್ಮೇಲೆ ಬಿಡಿ, ನಂಬಿಕೆಗೆ ಬೇರೆ ಬೇರೆ ರೀತಿಯ ಅರ್ಥಗಳಿರುತ್ತೆ. ಆಕ್ಚುಲಿ ನಾವೆಲ್ಲ ಸೇರ್ತೀವಲ್ಲ, ಸೊ ಅದು ಒಂದು ಖುಷಿ ಅಂತ ಅನ್ಕೋತೀನಿ ನಾನು. ಸೊ ಹಾಗಾಗಿ ಇವತ್ತಿನ ಮೊದಲ ಬೆಳೆ ತಿರುಗುವಂತಹ ಒಂದು ದಿನ ಆದ ಕಾರಣ ಸೊ ಈ ಒಂದು ಊಟ ಅಂದ್ರೆ ಹೊಸ ಊಟ, ಹೊಸ ವರುಷ ಯಾವ ತರ ಇರುತ್ತೆ ಅದೇ ತರದ ಒಂದು ನಂಬಿಕೆ. ಸೊ ಹಾಗಾಗಿ ಇವತ್ತಿನ ದಿನ ಗಣೇಶೋತ್ಸವನ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೀಗೆ ಮಾತಾಡ್ತಾ ನಾವು ತಲುಪಿದ್ದು ಸೌತಡ್ಕ ಮಹಾಗಣಪತಿ ದೇವಸ್ಥಾನದ ಮುಂಭಾಗ. ಸೊ ಪೂರ್ತಿಯಾಗಿ ಟ್ರಾಫಿಕ್ ಇದೆ, ಬಹಳ ಬಹಳ ಟ್ರಾಫಿಕ್ ಇದೆ. ಯಾಕೆಂತ ಹೇಳಿದ್ರೆ ಇವತ್ತು ಬುಧವಾರ, ಜೊತೆಗೆ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ ಗಣೇಶನ ದರ್ಶನ ಮಾಡಲು ಬರುವಂತಹ ಸಮಯ. ಸೊ ಹಾಗಾಗಿ ಟ್ರಾಫಿಕ್ ಅಂತೂ ಸಿಕ್ಕಾಬಟ್ಟೆ ಇತ್ತು. ಏನಂತ ಹೇಳಿದ್ರೆ ಅಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ದಷ್ಟು ಜನ, ವಾಹನ ಅಪ್ಪ ದಟ್ಟಣೆಯಿಂದ ಕೂಡಿತ್ತು. ಸೊ ಹಾಗಾಗಿ ಲಕ್ಷ ಲಕ್ಷ ಜನ ಬಂದಿರ್ಬೋದು ಅಂತ ನಾನು ಅನ್ಕೊಳ್ತೇನೆ. ನೀವು ನೋಡ್ತಾ ಇದ್ದೀರಾ ಹೇಗೆ ಜನ ಸೇರಿದ್ದಾರೆ ಅಂತೇಳಿ. ಸೊ ಸೌತಡ್ಕ ಮಹಾಗಣಪತಿಯ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಸದ್ಯಕ್ಕೆ ನಮಗೆ ಹತ್ತಿರದಲ್ಲಿರುವಂತಹ ದೇವಸ್ಥಾನ ಕರ್ನಾಟಕದಲ್ಲಿ ನನ್ನ ಮನೆ ಹತ್ತಿರ ಇರುವಂಥದ್ದು ಅಂತ ಹೇಳಿದ್ರೆ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಅಂತ ನಾನು ಅನ್ಕೊಂಡಿದ್ದೇನೆ. ಬೇರೆ ಯಾವುದು ನನಗೆ ನೆನಪಾಗ್ತಿಲ್ಲ. ಸೊ ಈಗ ನೀವು ನೋಡ್ತಿರುವಂಥದ್ದು ನೇರ ಶ್ರೀ ಸೌತಡ್ಕ ಮಹಾಗಣಪತಿ ದೇವರ ದರ್ಶನ. ಸೊ ನೋಡಿ, ಆ ಪ್ರಕೃತಿಯ ಒಂದು ವಿಶೇಷವಾದಂತಹ ರೂಪದ ಮಧ್ಯದಲ್ಲಿರುವಂತಹ ಈ ದೇವಸ್ಥಾನಕ್ಕೆ ನೀವೆಲ್ಲರೂ ಬನ್ನಿ ಆ್ಯಂಡ್ ನೋಡಿ ಆನಂದಿಸಿ. ದಟ್ಟ ಕಾಡಿನ ಮಧ್ಯೆ ನೆಮ್ಮದಿಯ ಪಯಣಕ್ಕೆ ಇನ್ಯಾರು ಬೇಕು? ಸೊ ಪ್ಲೀಸ್ ಅಲ್ಲಿ ಹೋಗ್ತಾ ಇದ್ದೇವೆ, ಕಾಡು ಉಳಿಸೋಣ ಬೆಳೆಸೋಣ ಅನ್ನೋದಕ್ಕಿಂತ ಹಸಿರಾಗಿರುವ ರೆಂಬೆ ಕೊಂಬೆಗಳ ಈ ಪರಿಸರವನ್ನು ಯಾವತ್ತು ಹಿಂಗೆ ಬಿಡೋಣ. ಯಾಕಂದರೆ ನಾವು ಹೋದವರೆಲ್ಲ ನೋಡಿ ಅನುಭವಿಸಿ ಹೋಗೋದಾದರೆ ಆಗ್ಬೋದು, ಬರ್ತಾ ಪ್ಲಾಸ್ಟಿಕ್ಕು ಕಾಡು ಕಸಗಳನ್ನು ಬಿಸಾಕಿ ನಾವಲ್ಲಿ ಬರ್ತೀವಲ್ಲ, ಸೊ ನಮ್ಗೆ ಏನು ಮಾಡೋದು ಹೇಳಿ. ಸೊ ನೇಚರಲ್ಲಿ ನೇಚರ್ನ ನೋಡಿ ಆನಂದಿಸೋಣ ಹೊರತು ಹಾಳು ಮಾಡಿ ಆನಂದಿಸೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಸಿಟಿಲಿರೋರಿಗೆ ಗೊತ್ತಿದೆ ಎಷ್ಟು ಆಕ್ಸಿಜನ್ ಎಷ್ಟು ಕಡಿಮೆ ಆಗ್ತಿದೆ ಸಿಟಿಲಿ ಅಂತ. ಪ್ಲೀಸ್ ಹೋದ್ವಾ, ಎಂಜಾಯ್ ಮಾಡಿದ್ವಾ, ಬಂದ್ವಾ ಅಂತ ಇರೋಣ.
ಆ ದೇವರ ದರ್ಶನ ಆಗಿ ಊಟ ಮುಗಿಸಿ ಬರ್ತಾ ಇದ್ದೇವೆ. ಸೊ ಆಕ್ಚುಲಿ ತುಂಬಾ ರಶ್, ತುಂಬಾ ರಶ್ ಇತ್ತಾಯ್ತಾ.
ಟ್ರಾಫಿಕ್ಕು ಮತ್ತು ತುಂಬ ಚಿಕ್ಕದಾದ ಪ್ಲೇಸ್ ಅಲ್ವಾ, ಸೊ ಹಾಗಾಗಿ ಫುಲ್ ರಶ್ಶು ಆ್ಯಂಡ್ ಸ್ವಲ್ಪ ಕಷ್ಟ ಆಯಿತು. ಬಟ್ ಇವತ್ತು ಗಣೇಶೋತ್ಸವ ಸ್ಟಾರ್ಟ್, ಇವತ್ತು ಎಲ್ಲ ಕಡೆ ವಿಜೃಂಭಣೆಯಿಂದ ಇರುವಂತಹ ದಿನ. ಸೊ ಹಾಗಾಗಿ ಇವತ್ತು ರಶ್ ಆಗಿತ್ತು. ನಾರ್ಮಲಿ ಸ್ವಲ್ಪ ಜನ ಕಡಿಮೆ ಇರುತ್ತೆ, ಇವತ್ತು ತುಂಬ ಭಕ್ತಾದಿಗಳಿದ್ದ ಕಾರಣ ರಶ್ ಆಯಿತು. ಟ್ರಾಫಿಕ್ ಕೂಡ ಇವಾಗಲೂ ಹಾಗೆ ಇದೆ. ಸೊ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಅಮ್ಮನ ಜೊತೆ ಕೇಳ್ತೇನೆ ಹೇಗೆ ಅನಿಸ್ತು ಅಂತ. ಹೆಂಗೆ ಅನಿಸ್ತಮ್ಮ?
ತುಂಬಾ ಖುಷಿ.
ಅಜ್ಜಿ?
ತುಂಬಾ ಖುಷಿ, ತುಂಬಾ ತುಂಬಾ ಖುಷಿ ಆಯ್ತು.
ಎಸ್, ಯಾಕಂದರೆ ಫ್ಯಾಮಿಲಿ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದೊಂದು ಒಳ್ಳೆ ಅವಕಾಶ. ಸೊ ಹಾಗೆ ನನಗೂ ಕೂಡ ಖುಷಿ ಕೊಡ್ತು. ಆ್ಯಂಡ್ ಈಗ ನಮ್ಮ ಮನೆ ಕಡೆಗೆ ನಾವು ಪಯಣವನ್ನು ಬೆಳೆಸ್ತಾ ಇದ್ದೇವೆ. ಆ್ಯಕ್ಚುಲಿ ಅದೇ ನಾವು ಬರಬೇಕಾದ್ರೆ ಸ್ವಲ್ಪ ಪ್ಲ್ಯಾನ್ ಮಾಡಿ ಬರಬೇಕಾಗುತ್ತೆ ಈ ಪ್ಲೇಸ್ಗಳಿಗೆ, ಯಾಕಂದರೆ ಫುಲ್ ರಶ್ ಆದಾಗ ತುಂಬ ಕಿರಿಕಿರಿ ಅನಿಸುತ್ತೆ, ಕಷ್ಟ ಕೂಡ ಆಗುತ್ತೆ. ಸೊ ಅದನ್ನೆಲ್ಲ ನೋಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಸೂಪರ್ ಅನಿಸ್ತು. ಸೊ ಇವತ್ತಿಗೆ ನನ್ನ ಈ ಲಾಗ್ನ ಇಲ್ಲಿಗೆ ಈಗ ಈ ಸಮಯದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Take care, bye.